ನಮಸ್ತೆ ದೊಡ್ಡಬಳ್ಳಾಪುರ ಇದು ನಿಮ್ಮ ತ್ರಿವರ್ಣ ನ್ಯೂಸ್ ಬ್ಲೂನ್ ಟೆಕ್ನೋ ಸ್ಕೂಲ್ ಜೋಗಿಹಳ್ಳಿ ದೊಡ್ಡಬಳ್ಳಾಪುರ ಇದರ ಸಲಹಾ ಸಮಿತಿಯ ಅಧ್ಯಕ್ಷರಾದಂತಹ ಡಾಕ್ಟರ್ ಗುರುರಾಜ್ ಖರ್ಜಗಿ ಅವರೊಂದಿಗೆ ಹಿತೈಷಿಗಳ ಸಭೆ ವೆಲ್ ವಿಷಸ್ ಮೀಟನ್ನು ಹಮ್ಮಿಕೊಳ್ಳಲಾಗಿತ್ತು ಈ ಒಂದು ಹಿತೈಷಿಗಳ ಸಭೆಯ ಕೆಲವು ಸನ್ನಿವೇಶಗಳ ನಮ್ಮ ಇಲ್ಲಿನ ಸಂಚಿಕೆ ವೆರಿ ಹಾರ್ಡ್ ಟು ಹ್ಯಾವ್ ದಿಸ್ ಇವೆಂಟ್ and ದಟ್ ಟಾಪಿಂಗ್ ಇನ್ ಫ್ರಂಟ್ ಆಫ್ ಡಾಕ್ಟರ್ ಗುರುರಾಜ್ ಕರ್ಜಗಿ ಸರ್ ಈಸ್ ನೌ ಈಸ್ ಎವ್ರಿಥಿಂಗ್ ಟು ಮೀ ಒಂದು ಪಿತೃ ಸ್ಥಾನದಲ್ಲಿ ಯಾವ ರೀತಿ ಧೈರ್ಯ ತುಂಬಬೇಕೋ ಆ ಎಲ್ಲ ಧೈರ್ಯನೂ ನನಗೆ ಸದಾ ತುಂಬುತ್ತಾ ಇರ್ತಾರೆ ತುಂಬ ಅಪ್ಸ್ ಅಂಡ್ ಡೌನ್ಸ್ ಅಲ್ಲಿ ಜೊತೆಲಿ ನಿಂತ್ಕೊಂಡು ನನ್ನನ್ನು ಬೆಂದಡ್ತಾ ನನಗೊಂದು ದಾರಿ ತೋರ್ತಾ ಇವತ್ತು ಈ ಮಟ್ಟು ಬೆಳೆಯೋದಕ್ಕೆ ಕಾರಣಕರ್ತರಾಗಿದ್ದಾರೆ ಡಾಕ್ಟರ್ ಗುರುರಾಜ್ ಕರ್ಜಗಿ ಸರ್ ಅದು ನಾನು ಯಾವತ್ತೂ ಬರೆಯೋದಿಲ್ಲ ಲಾಸ್ಟ್ವೆಲ್ ಫಿಫ್ಟೀನ್ ಇಯರ್ಸ್ ಇಂದ ಅವ್ರ ಜೊತೆಲಿಂಗ್ ವಿತ್ ಹೀಮ್ ಅಂಡ್ ತುಂಬಾ ಸಲ ಅವ್ರ ಮಾತು ಕೇಳಿದ್ದೀನಿ ತುಂಬಾ ಸಲ ಅವ್ರ ಜೊತೆ ಹದಿನೈದು ದಿನ ಇಪ್ಪತ್ತು ದಿನ ಜೊತೆಲಿ ಓಡಾಡಿದ್ದೀನಿ ಬಟ್ ಪ್ರತಿ ಸಲಿಯೂ ಅವ್ರು ಮಾತು ಕೇಳಬೇಕು ಅಂದ್ರೆ ನಿಮ್ಗೆ ಫಸ್ಟ್ ಟೈಮ್ ಕೇಳೋಷ್ಟು ಎಷ್ಟು ಕುತೂಹಲ ಇರುತ್ತೋ ಅಷ್ಟೇ ಕುತೂಹಲ ಇರುತ್ತೆ ಅದೇ ಕದ ಸ್ಪೆಷಾಲಿಟಿ ಸೊ ಲೆಕ್ಸ್ ಮೀ ಕಮ್ ಬ್ಯಾಕ್ ಟು ಬ್ಲೂಮ್ಸ್ ಟೆಕ್ನೋ ಸ್ಕೂಲ್ ತುಂಬ ಸಂತೋಷ ಆಗುತ್ತೆ ಬ್ಲೂಮ್ಸ್ ಟೆಕ್ನೋಲ್ ಸ್ಕೂಲ್ಗೆ ಒಂದು ಸ್ಟ್ರಾಂಗ್ ಗೈಡೆನ್ಸ್ ಫೋರ್ಸ್ ಗೈಡಿಂಗ್ ಫೋರ್ಸ್ ಡಾಕ್ಟರ್ ಗುರುರಾಜ್ ಕರ್ದಿಕ್ ಸರ್ ಆಗಿರೋದು ಅವರ ಒಂದು ಮಾರ್ಗದರ್ಶನ ಅವರ ಒಂದು ಪ್ರಿನ್ಸಿಪಲ್ಸ್ ವ್ಯಾಲ್ಯೂಸು ನಮ್ಗೆ ಸದಾ ಈ ಶಾಲೆ ಹೆಂಗ ನಡೆಸಬೇಕು ಅನ್ನೋದು ದಾರಿ ತೋರಿಸುತ್ತೆ ಅದಕ್ಕೊಂದು ಉದಾಹರಣೆ ಅಂದರೆ ನಾವು ಬಾಗೇಪಲ್ಲಿ ಸ್ಟಾರ್ಟೆಡ್ ಸ್ಕೂಲ್ ಇನ್ ಟೂ ತೌಸಂಡ್ ತರ್ಟೀನ್ ಟುಡೆ ವಿರ್ ಅಬೌಟ್ ಸಿಕ್ಸ್ ಹಂಡ್ರೆಡ್ ಸ್ಟೂಡೆಂಟ್ಸ್ ಎಸ್ ವಿಸ್ಇ ಸ್ಕೂಲ್ ಪಿ ಯು ಪಿ ಯು ಕಾಲೇಜ್ ಡಿಗ್ರಿ ಕಾಲೇಜ್ ಆಲ್ ಇನ್ ದ ನೇಮ್ ಆಫ್ ಬ್ಲೂಮ್ಸ್ ఇట్స్ రియలి గోయింగ్ వెల్ వి ఆర్ వెరీ హ్యాపీ అబౌట్ ఇట్ సో ఆల్ ఆఫ్ దీస్ థింగ్స్ హ్యాపన్ ఓన్లీ బికాస్ ఆఫ్ కర్దగి సర్స్ గైడెన్స్ అండ్ ఇస్ ఇన్స్పిరేషన్ అండ్ ఆల్సో వ్యాల్ూస్ ఈ థాటస్ ఎవ్రీ డే ఈ లర్నింగ్ ఫార్ మీ సో ఈ అండ్ ఎవ్రీ డే వెన్ ఐమ్ సిక్ విత్ థిమ్ లర్నింగ్ ఫ్ర మీ సో అదొందు గ్రేట్ ఆపార్చునిటీ కొత్త కర్దగిరి సార్ దేవీ దెన్ ఇట్ కమ్స్ టు బ్లూమ్స్ టెక్నో స్కూల్ ఇన్ ఆర్ దొడ్బాపల్ సార్ ఓన్లీ సజెస్టెండ్ వై కట్ యు స్టార్ట్ అ స్కూల్ నియర్ బై ంగ్ స్టార్ట్ దెన్ కర్దగి సార్షియెడ్ కర్దగి వర్డ్ విత్వన్ గ్రీన్ సిగ్నల్ సార్ కమ స్టార్ట్ బికాస్ ఇట్ ఇస్ కర్దగిఫుల్ టు వినయ్ సార్ ఫాదర్ కెన్ అడ్రస్ ఫార్ ప్రొవైడింగ్ అండ్ ಆಲ್ವೇಸ್ ನೋ ಫಸ್ಟ್ ಲವ್ ದ ಚಿಲ್ಡ್ರನ್ ಟೇಕ್ ಇಟ್ ಆರ್ ಕೈಂಡ್ ಆಫ್ ಥಿಂಗ್ ಇಸ್ ಅ ರನ್ಸ್ಪಾನ್ಸಿಬಿಲಿಟಿ ಅವ್ರ ಜೊತೆ ಒಂದು ಯಾವುದೋ ಸ್ಕೂಲ್ ಹೋದಾಗ ಒಂದು ಹೇಳಿದ್ರು ಅಲ್ಲಿ ಆ ಸ್ಕೂಲಲ್ಲಿ ಬರೀ ಮೂವತ್ತೈದು ಜನ ಏನೋ ಇದ್ರು ನಾವು ಒಂದು ರೆಸಿಡೆನ್ಷಿಯಲ್ ಸ್ಕೂಲ್ಸ್ಗೆ ಕದಗಿ ಸರ್ ಗೌರ್ಮೆಂಟ್ ಅಲ್ಲಿ ಅಡ್ವೈಸರ್ ಆಗಿದ್ದಾಗ ನಾನು ಕದಗಿ ಸರ್ ಜೊತೆ ಗೌರ್ಮೆಂಟ್ ಜೊತೆ ಇದ್ದಾಗ ಅಲ್ಲಿ ಹೇಳ್ತಾ ಇದ್ರು ಇಲ್ಲಿರೋದು ಮೂವತ್ತು ಈ ಕ್ಲಾಸಲ್ಲಿರೋದು ಮೂವತ್ತೈದು ಜನ ಅಲ್ಲ ಮೂವತ್ತೈದು ಜೀವನಗಳು ಮೂವತ್ತೈದು ಕುಟುಂಬಗಳ ಹೋಪ್ಸ್ ನಿಮ್ ಜೊತೆಲ್ಲಿದೆ ಸೊ ಅದು ಯಾವಾಗ ನಂಗೆ ಟ್ರಿಗರ್ ಆಗುತ್ತೆ ಇಟ್ಸ್ ನಾಟ್ ಅಬೌಟ್ ನಂಬರ್ಸ್ ಇಟ್ ಇಸ್ ಅಬೌಟ್ ಲೈಫ್ ಆಫ್ ಅದು ಯಾವಾಗೂ ಉಳಿತಾ ಇರುತ್ತೆ ನಮಗೆ ದಟ್ ಇಸ್ ರಿಪೋರ್ಟ್ ಈವನ್ ಒನ್ ನಾವು ಬಾಗೇಪಲ್ಲಿ ಶುರು ಮಾಡಿದಾಗ ವಿತ್ ಒನ್ ಚೈಲ್ಡ್ ಒನ್ ಚೈಲ್ಡ್ ವಿನ್ ದ ಕಾಲೇಜ್ ಫಾರ್ ಸಿಕ್ಸ್ ಮಂತ್ಸ್ ಸಿಕ್ಸ್ ಕಷ್ಟ ಆಗ್ತಾ ಇತ್ತು ಸೊ ಆ ಒಂದು ಲೆಸನ್ಸ್ ನಮ್ಮನ್ನ ತಗೊಂಡ್ಬರ್ತಿದೆ ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ ಧನ್ಯವಾದಗಳು